ಧರ್ಮೇ ತತ್ಪರತಾ, ಧರ್ಮೇ ತತ್ಪರತಾ, ಮುಖೇ ಮಧುರತಾ, ದಾನೆ ಸಮುತ್ಸಾಹತಾ, ಮಿತ್ರೇ ವಂಚಕತಾ, ಗುರೌ ವಿನಯದ ಗುರೌ ವಿನಯತಾ, ಚಿತ್ತೇತಿ ಗಂಭೀರತಾ, ಆಚಾರೇ ಶುಚಿತಾ, ಗುಣೇ ರಸಿಕತಾ, ಶಾಸ್ತ್ರೇಷು ವಿಜ್ಞಾನತಾ, ರೂಪೇ ಸುಂದರತಾ, ಶಿವೇ ಭಜನತಾ, ತ್ವಯ್ಯಸ್ತಿ ಭೋ ರಾಘವ, ತ್ವಯ್ಯಸ್ತಿ ಭೋ ರಾಘವ.
ಆತ್ಮೀಯರೇ, ಚಾಣಕ್ಯ ನೀತಿಯಲ್ಲಿ ತಿಳಿಸಿದಂತೆ ರಘುಕುಲೋತ್ಪನ್ನನಾದ ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಸುಮುಹೂರ್ತದಲ್ಲಿ ವಸಿಷ್ಠ ಮಹರ್ಷಿಗಳಿಂದ ಪ್ರಸ್ತುತಪಡಿಸಲ್ಪಟ್ಟ ಶ್ರೀರಾಮನ ಕುರಿತಾದ ಈ ಶ್ಲೋಕವು ಹೃದಯಂಗಮವಾಗಿದೆ. ನ್ಯಾಯ ನೀತಿಗಳಲ್ಲಿ ನಿರತನಾಗಿರುವಿಕೆ, ಮಾತಿನಲ್ಲಿ ಮಾಧುರ್ಯ, ಪರೋಪಕಾರದಲ್ಲಿ ಒಲವು, ಸ್ನೇಹಿತನಲ್ಲಿ ವಂಚನೆಯಿಲ್ಲದ ವ್ಯವಹಾರ, ಗುರು ಹಿರಿಯರಲ್ಲಿ ವಿಧೇಯತೆ, ಚಿತ್ತ ಗಾಂಭೀರ್ಯ, ಆಚಾರದಲ್ಲಿ ಪರಿಶುದ್ಧತೆ, ಗುಣದಲ್ಲಿ ರಸಿಕತೆ, ಶಾಸ್ತ್ರಗಳ ಪರಿಜ್ಞಾನ, ಚಿತ್ತಾಕರ್ಷಕವಾದ ಸೌಂದರ್ಯ, ಪರಮೇಶ್ವರನ ಆರಾಧನೆ ಮೊದಲಾದ ನಿಜವಾದ ಶಿಕ್ಷಣದ ಲಕ್ಷಣಗಳನ್ನೊಳಗೊಂಡ ಸದ್ಗುಣಗಳ ನಿಧಿಯೇ ಶ್ರೀರಾಮನಲ್ಲಿ ಸನ್ನಿಹಿತವಾಗಿದೆ. ರೂಪೇ ಸುಂದರತಾ ಶಿವೇ ಭಜನತಾ ತ್ವಯ್ಯಸ್ತಿ ಭೋ ರಾಘವ. ಶ್ರೀರಾಮನು ನಮಗೆಲ್ಲರಿಗೂ ಸಂಸ್ಕೃತಿಯ ಪ್ರತೀಕ, ಆದರ್ಶ ಪುರುಷ. ಆದ್ದರಿಂದ ರಾಮವತ್ ವರ್ತಿತವ್ಯಂ, ರಾಮ ನಡೆದಂತೆ ನಡೆ ಎಂಬ ಹಿರಿಯರ ಮಾತಿನಂತೆ ಅವನ ಆದರ್ಶಗಳನ್ನು ನಮ್ಮ ಬದುಕಿನಲ್ಲಿ ಯಥಾಸಾಧ್ಯ ಅಳವಡಿಸಿಕೊಳ್ಳುವಂತಾಗಬೇಕು. ಅಜ್ಞಾನವೆಂಬ ಕತ್ತಲಿನಿಂದ ಸುಜ್ಞಾನವೆಂಬ ಬೆಳಕಿನೆಡೆಗೆ, ಪಶುತ್ವದಿಂದ ಮನುಷ್ಯತ್ವದೆಡೆಗೆ ಸಾಗಲು ನಾವೆಲ್ಲರೂ ಪ್ರಯತ್ನಿಸಬೇಕು. ಅದಕ್ಕಾಗಿ ಶ್ರೀರಾಮನ ಪಾವನ ನಾಮವು ಭಕ್ತಿಯುಕ್ತವಾಗಿ ಸದಾ ನಾಲಗೆಯಲ್ಲಿ ನಲಿಯುತ್ತಿರಲಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ವಂದನೆಗಳು.